Poll diary ಸಮೀಕ್ಷೆ ಪ್ರಕಾರವೂ ಕೂಡ ಎನ್ಡಿಎಗೆ 184 ರಿಂದ 209 ಬಹುದೊಡ್ಡ ಬಹುಮತ ಸಿಗುತ್ತೆ ಅಂತ, ಆಲ್ಮೋಸ್ಟ್ ಕ್ಲೀನ್ ಸ್ವೀಪ್ ಆಗುತ್ತೆ ಅಂತ. ಪೀಪಲ್ ಇನ್ಸೈಟ್ ಸಮೀಕ್ಷೆಯಂತೆ ಎನ್ಡಿಎ 133ರಿಂದ 148, ಮಹಾಗಠಬಂಧನ್ 87. ಪೀಪಲ್ ಇನ್ಸೈಟ್ ಅಲ್ಲಿ ಮಹಾಗಠಬಂಧನ್ 87ರಿಂದ 102. ಎನ್ಡಿಎಗೆ ಸ್ಪಷ್ಟ ಬಹುಮತ ಮೈತ್ರಿಕೂಟಕ್ಕೆ. ಪಕ್ಷವಾರು ಮಾತಾಡಬೇಕಾಗುತ್ತೆ, ಯಾವ ಯಾವ ಪಕ್ಷ ಎಷ್ಟು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದೆ ಅನ್ನೋದು ಇಂಟ್ರೆಸ್ಟಿಂಗ್. ಕಾರಣ ನಾನು ಈಗಲೂ ಹೇಳ್ತಾ ಇದ್ದೀನಿ, ಅಂಡರ್ಲೈನ್, NDA ಈಗ ಸ್ಪಷ್ಟ ಬಹುಮತ ಸಿಕ್ಕಿದ್ರೂ ಕೂಡ ನಿತೀಶ್ ಕುಮಾರ್ ಅವರ ಕಾರಣಕ್ಕೆ NDAನೇ ಸರ್ಕಾರ ರಚನೆ ಮಾಡುತ್ತೆ ಅಂತ ಹೇಳಕ್ಕಾಗಲ್ಲ. ಈಗಲೂ ಕೂಡ ನಿತೀಶ್ ಕುಮಾರ್ ಅವರ ಕಾರಣಕ್ಕೆ, ಯಾಕೆ ಅಂತ ಹೇಳ್ತೀನಿ, ನಿತೀಶ್ ಕುಮಾರ್ ಅವರ ಕಾರಣಕ್ಕೆ ನಿಜ. ಈಗ ಎಲ್ಲಾ ಬರ್ತಾ ಇರುವಂತಹ ಎಲ್ಲಾ ಸಮೀಕ್ಷೆಗಳು ಕೂಡ NDA ಸ್ಪಷ್ಟ ಬಹುಮತ, ಹೌದು ನಿಜ. 2020ರ ರಿಸಲ್ಟ್ ಅಲ್ಲೂ ಕೂಡ ಹಿಂಗೆ ಆಗಿತ್ರಿ, ಆಗ್ಲೂ ಕೂಡ NDA ಸ್ಪಷ್ಟ ಬಹುಮತ ಅಂತ ಇತ್ತು. ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ತೇಜಸ್ವಿ ಯಾದವ್ ಜೊತೆ ಹೋದ್ರು, DCM ಆಗಿದ್ದು ತೇಜಸ್ವಿ ಯಾದವ್. ಅಂದ್ರೆ ನಿತೀಶ್ ಕುಮಾರ್ ಅವರು JDU ಎಷ್ಟು ಸ್ಥಾನಗಳಲ್ಲಿ ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ, ಅದೇ ಸಂದರ್ಭದಲ್ಲಿ RJD ಎಷ್ಟು ಸ್ಥಾನದಲ್ಲಿ ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು. ಈ ಮೈತ್ರಿ ಬಗ್ಗೆ ಮಾತನಾಡೋದಾದ್ರೆ ಗಠಬಂಧನ ಆಗಿದೆ, ಮೈತ್ರಿಯ ಪ್ರಕಾರ ಸ್ಪಷ್ಟವಾಗಿದೆ. ಬಟ್ ಪಕ್ಷವಾರು ಮಾತನಾಡಿದ್ರೆ ಸರ್ಕಾರ ಯಾವ ಪಕ್ಷ ಅಥವಾ ಯಾವ ಗಠಬಂಧನ ರಚನೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗುತ್ತೆ. ಅದ್ರ ಬಗ್ಗೆ ಮಾತನಾಡೋಣ. ಹನುಮೇಶ್ ಸರ್, ಏನ್ ಹೇಳ್ತೀರಿ ನಾನು ಹೇಳಿದಕ್ಕೆ? ನಿತೀಶ್ ಕುಮಾರ್ ಅವರ ಹಿಸ್ಟರಿಯನ್ನ ನೋಡಿದ್ರೆ
ಅಲ್ಲ, ನಿಜ. ನಿತೀಶ್ ಕುಮಾರ್ ಅವರು ಹಿಂದಿನ ಇತಿಹಾಸ ನೋಡಿದರೆ ಅವರು ಅನುಕೂಲ ಸಿಂಧು ರಾಜಕಾರಣ ಅಂತ ನಾವೇನು ಅಂತೀವಲ್ಲ, ಕನ್ವೀನಿಯನ್ಸ್ ಪೊಲಿಟಿಕ್ಸನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಅಂಥ ವಾತಾವರಣ ಕಾಣ್ತಾ ಇಲ್ಲ. ಈಗ NDAಗೆ ಸಂಪೂರ್ಣ ಇದು ಬಂದಿರೋದ್ರಿಂದ ಮೆಜಾರಿಟಿ ಬಹುತೇಕ ಎಲ್ಲ ಎಕ್ಸಿಟ್ ಪೋಲಲ್ಲೂ ಮತಗಟ್ಟೆ ಸಮೀಕ್ಷೆಯಲ್ಲೂ NDA ಮೈತ್ರಿಕೂಟದ್ದೇ ಪ್ರಾಬಲ್ಯ ಎದ್ದು ಕಾಣ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅವರು ಮತ್ತೆ ತಮ್ಮ ರಾಜಕೀಯ ಮೈತ್ರಿಯನ್ನು ಬದಲಾವಣೆ ಮಾಡುವಂಥ ಸಾಧ್ಯತೆಗಳು ತೀರಾ ಕಡಿಮೆ, ತೀರಾ ಕಡಿಮೆ ಸಾಧ್ಯತೆ.
ಮತ್ತೆ ಕೇಂದ್ರದಲ್ಲಿ ಹಿಡಿತ ಬೇರೆ ಇದೆ.
ಕೇಂದ್ರದಲ್ಲಿ ಹಿಡ್ತಾ ಇದೆ ಮತ್ತು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ಮತ್ತು ಈ ಎಕ್ಸಿಟ್ ಪೋಲನ್ನೇ ನಾವು ಮುಂದೆ ಇಟ್ಕೊಂಡು ಇವತ್ತು ಯಾಕೆ ಹೀಗಾಯಿತು ಅಂತ ವಿಶ್ಲೇಷಣೆ ಮಾಡೋದಾದರೆ, ಚರ್ಚೆ ಮಾಡೋದಾದರೆ, ಇಡೀ ಚುನಾವಣೆಯ ಸಂದರ್ಭದಲ್ಲಿ ಮೋದಿ ಅವರಿರ್ಬೋದು, ಅಮಿತ್ ಶಾ ಇರ್ಬೋದು, ಅವರು ಹೋದಲ್ಲೆಲ್ಲ ಒಂದೇ ಹೇಳ್ತಾ ಇದ್ದಿದ್ದು, ನೀವು ಹಿಂದೆ ಲಾಲೂ ಪ್ರಸಾದ್ ಯಾದವ್ ಇದ್ದಂಥ ಬಿಹಾರವನ್ನು ನೆನಪು ಮಾಡಿಕೊಳ್ಳಿ, ಈಗ ನಿತೀಶ್ ಕುಮಾರ್ ಬಂದ ಮೇಲೆ ಏನು ಬದಲಾವಣೆ ಆಗಿದೆ, NDA ಬಂದ ಮೇಲೆ ಏನಾಗಿದೆ ನೋಡಿ, ಎಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ, ರಸ್ತೆಗಳಾಗಿದೆ, ಫ್ಲೈಓವರ್ಗಳಾಗಿದೆ, ಏನೇನೆಲ್ಲ ಆಗಿದೆ ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಹಿಂದೆ ಜಂಗಲ್ ರಾಜ್ ಇತ್ತು, ಮೇವು ಹಗರಣ ಇತ್ತು, ಎಷ್ಟು ಇಡೀ ದೇಶದಲ್ಲಿ ಬಿಹಾರದ ಒಂದು ಇಮೇಜೇ ಹಾಳಾಗಿತ್ತು ಅಂತ ಹೇಳ್ತಾ ಬಂದರು. ಬಹುಶಃ ಅದು ವರ್ಕೌಟ್ ಆಗಿದೆ ಅನಿಸುತ್ತೆ ಈಗ ನಾವು ರಿಸಲ್ಟನ್ನು ಮುಂದಿಟ್ಕೊಂಡು ನೋಡೋದಾದ್ರೆ.
ಹ್ಮ್
ಸೊ ಇವೆಲ್ಲ ಕಾರಣಕ್ಕೆ ಈ ಒಂದು ಗೆಲುವೇನಿದೆಯಲ್ಲ, ಇದು ಕೇವಲ ನಿತೀಶ್ ಕುಮಾರ್ ಅವ್ರದ್ದೇ ಗೆಲುವು ಅಂತ ಹೇಳೋಕ್ಕಾಗಲ್ಲ.
ನಿಜ.
ಯಾಕಂದರೆ ಮೋದಿಯವರ ಪ್ರಭಾವ ನಾವು ದಕ್ಷಿಣ ಭಾರತಕ್ಕೆ ಹೋಲಿಸಿದರೆ ಉತ್ತರ ಭಾರತದಲ್ಲಿ ಹೆಚ್ಚಿರುತ್ತೆ.
ಹ್ಮ್
ಯಾಕಂದರೆ ಅವ್ರು ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ, ಅಲ್ಲಿ ಹಿಂದಿ ಭಾಷಿಕರು ಇರುವಂಥದ್ದು ಬಿಹಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಜನರ ಹೃದಯಕ್ಕೆ, ಮತದಾರರ ಹೃದಯಕ್ಕೆ ನೇರ ಒಂದು ಸಂಪರ್ಕ ಸಾಧಿಸುವಂಥ ಭಾಷೆ ಇದೆ.
ಹ್ಮ್
ಇಲ್ಲಿ ಅವರು ಈ ದಕ್ಷಿಣ ಭಾರತಕ್ಕೆ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಮೋದಿ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು, ಅವ್ರಿಗೆ ಟ್ರಾನ್ಸ್ಲೇಟರ್ ಬೇಕಾಗುತ್ತೆ. ಅಲ್ಲಿ ಹಂಗಿಲ್ಲ. ಬಹುಶಃ ಈ ಚುನಾವಣೆಯ ಫಲಿತಾಂಶವನ್ನು ನೋಡಿದರೆ ನಿತೀಶ್ ಕುಮಾರ್ ಅವರ ಪ್ರಭಾವ ಎಷ್ಟಿದೆಯೋ, ಅವ್ರಿಗೆ ಇಷ್ಟೆಲ್ಲ ಆ್ಯಂಟಿ ಇನ್ಕಂಬೆನ್ಸಿ ಇದ್ದಾಗಲೂ ಕೂಡ ಇಷ್ಟು ಅವರು ಗೆಲುವನ್ನು ಸಾಧಿಸ್ತಾ ಇದ್ದಾರೆ, ಮುಂಚೂಣಿಯಲ್ಲಿ ಇದ್ದಾರೆ ಅಂದರೆ ಅದಕ್ಕೆ BJPಯ ಕಾಂಟ್ರಿಬ್ಯೂಷನ್ನು, ಮೋದಿ ಅವರ ಕಾಂಟ್ರಿಬ್ಯೂಷನ್ನು ಇರುವಂಥದ್ದು, ಮತ್ತು ಕಾಂಗ್ರೆಸ್ ಈ ಸರ್ತೆ ಕೂಡ ಎಡವಿರುವಂಥದ್ದು, ಸ್ಥಳೀಯ ವಿಷಯಗಳನ್ನು ಚರ್ಚೆ ಮಾಡದೇ ಇರುವಂಥದ್ದು, ಮತ್ತು ಎಲ್ಲ ಒಂದು ಕಡೆ ಅಪಪ್ರಚಾರ ಏನು ಮಾಡಿದರು, ನಿತೀಶ್ ಕುಮಾರ್ ಅವರ ಆರೋಗ್ಯ ಸರಿ ಇಲ್ಲ, ಅವರು 5 ವರ್ಷ ಮುಂದೆ ಮುಖ್ಯಮಂತ್ರಿನೇ ಆಗಿರಲ್ಲ, ಈ ರೀತಿಯ ನೆಗೆಟಿವ್ ಕ್ಯಾಂಪೇನ್ ಏನಿದೆ ಅದು ಕೂಡ ಇಲ್ಲಿ ವಿಫಲ ಆಗಿದೆ ಅಂತ ಹೇಳಬೇಕಾಗತ್ತೆ. ಸೊ ಇದೆಲ್ಲವೂ ಕೂಡ ಒಂದು ಕಡೆ ನಿತೀಶ್ ಕುಮಾರ್ ಅವರು ಎಷ್ಟೇ ಅವ್ರನ್ನ ಪಕ್ಷಗಳನ್ನು ಬದಲಾವಣೆ ಮಾಡಿದರೂ ಕೂಡ ಬಿಹಾರ ಜನತೆ ಗೆಲ್ಲಿಸ್ತಾ ಬಂದಿದ್ದಾರೆ.
ಹ್ಮ್ ಓಕೆ.
ನಾವು ಅದನ್ನು ನೋಡಬೇಕು. ಇವತ್ತು ಅವರು ಪಕ್ಷಾಂತರಿಗಳು, ಈ ಕರ್ನಾಟಕದಲ್ಲಿರೋ ಸಿದ್ದರಾಮಯ್ಯನವರು ಪಕ್ಷಾಂತರಿಗಳೇ,
ಹ್ಮ್
ಸಿದ್ದರಾಮಯ್ಯ ಅವರು
ನಿತೀಶ್
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಪಕ್ಷಾಂತರಿ ಆಗಲ್ಲ ಸರ್, ನೀವು ತಪ್ಪು ತಪ್ಪು ಮಾಹಿತಿ ಕೊಡಬೇಡಿ.
ಸರ್ ಅವ್ರು JDS
ನಿಮಿಷ.
ಹೆಂಗ್
ಇಲ್ಲ
ಅಲ್ಲಿದ್ದರು, ನೀವು
ಪಕ್ಷಾಂತರಿ ಆಗ್ತಾರೆ ಅವರು ಸರ್?
ಇಲ್ಲ, ನಿತೀಶ್ Kumar ಅವರು
JDS ಅಲ್ಲಿದ್ದರು,
ಪಕ್ಷಾಂತರಿ ಅಂದ್ರೆ ಏನ್ ಗೊತ್ತಾ?
ಪಕ್ಷಾಂತರಿ ಅನ್ನೋದಕ್ಕಿಂತ
ಅಲ್ಲಿಂದ
ಆದ್ರೆ ಅವರು
ಅಲ್ಲ,
ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ
ಸರ್ ನಾನು
ಒಂದ್ ನಿಮಿಷ, ಅವರು
ಓಡಾಡೋರು ಅವ್ರು.
ಹೇಳ್ತಾ ಇರೋದು
ಯಾವತ್ತೂ
ಮೈತ್ರಿಯನ್ನ ಜಂಪ್ ಮಾಡ್ತಾರೆ,
ಸರ್
ಪಕ್ಷಾಂತರಿ ಆಗಿಲ್ಲ ಅವರು,
ಅವ್ರ ಪಕ್ಷವನ್ನ ಬಿಟ್ಟೋಗಿಲ್ಲ.
ಸರ್
ಬಿಟ್ಟೋಗಿಲ್ಲ
ನಿತೀಶ್
ಸರ್ ಅವರು
ಅವರು.
ಕುಮಾರ್ ಅವರು ಬಿಟ್ಟೋಗಿಲ್ಲ.
ಅವಕಾಶವಾದಿ ರಾಜಕಾರಣಿ ಅಂತ
ಆಗ
ಸರ್ ನಾನು
ಹೇಳ್ಬೋದು ಬಿಡಿ,
ನಿತೀಶ್ ಕುಮಾರ್ ಅವರು ಪಕ್ಷವನ್ನ
ಹೇಳ್ತಾ ಇರೋದು
ಹೇಳ್ಬೋದಾ ಸರ್? ಅವಕಾಶವಾದಿ ರಾಜಕಾರಣಿ
ಬಿಟ್ಟೋಗಿಲ್ಲ, ಅವರು
ಇಲ್ಲ, ನೀವು ಹಿರಿಯ
ಸಿದ್ದರಾಮಯ್ಯನವ್ರಿಗೆ ನೆಗೆಟಿವ್ ಆಗಲ್ಲ ಸರ್.
JDU ಅಲ್ಲೇ ಇದ್ರು, ಬಟ್
ಪತ್ರಕರ್ತರು, ನೀವು ಯಾರ್ದು
ಇವತ್ತು ಸರ್ ಸಿದ್ದರಾಮಯ್ಯನವರು JDS ಬಿಟ್ಟು ಸರ್ ಅವರು JDS
ಕೂಟಗಳನ್ನ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ರು ಅವರು.
ಬಿಡಿ, ಕಾಂಗ್ರೆಸ್ ಅವರೇ ಸುಮ್ಮನೆ ಇದಾರಲ್ಲ.
ನಾನು ಸರ್ ನೋಡಿ ಸರ್ ಹಂಗೆಲ್ಲ ಸರ್ ಇಲ್ಲಿ ಕೇಳಿ, ಸಿದ್ದರಾಮಯ್ಯನವರು JDS ಬಿಟ್ಟು ಕಾಂಗ್ರೆಸ್ಸಿಗೆ ಬಂದರೂ ಸಹ ಜನರು ಅವ್ರು ಗೆಲ್ಲಿಸ್ತಾ ಇದ್ದಾರೆ.
ಫ್ಯಾಕ್ಟ್ ಹೇಳ್ಬೇಕಲ್ವಾ, ಯಾರಿದ್ರೆ ಏನಂತ.
ಅದೇ ರೀತಿ ನಿತೀಶ್ ಕುಮಾರ್ ಅವರು ಎಷ್ಟೇ ಪಕ್ಷ ಬದಲಾವಣೆ ಮಾಡಲಿ, ಮೈತ್ರಿ ಬದಲಾವಣೆ ಮಾಡಿದರೂ ಕೂಡ ಜನರು ಅವ್ರನ್ನ ಗೆಲ್ಲಿಸ್ತಾ ಇದ್ದಾರೆ. ಅದು ಅವ್ರ ಪ್ಲಸ್ ಪಾಯಿಂಟು. ನಾವಿಲ್ಲಿ ನೋಡಬೇಕಾಗಿರುವಂಥದ್ದು ರಿಸಲ್ಟನ್ನು ಆಧಾರವಾಗಿಟ್ಕೊಂಡು ನಿತೀಶ್ ಕುಮಾರ್ ಅವರ ಪ್ಲಸ್ ಪಾಯಿಂಟ್ ಏನು, ಇಷ್ಟೆಲ್ಲ ಪಕ್ಷಗಳ ಬದಲಾವಣೆ, ಅವರ ಮೈತ್ರಿಗಳನ್ನು ಕಾಲಕ್ಕೆ ತಕ್ಕಂತೆ ಬದಲಾವಣೆ ಮಾಡಿದ್ದಾರೆ, ತಮಗೆ ಬೇಕಾದಂಥವ್ರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ, ಆದರೂ ಜನ ಗೆಲ್ಲಿಸಿದ್ದಾರೆ ಅಂದರೆ ನಿತೀಶ್ ಕುಮಾರ್ ಅವರು ಬಂದ ಮೇಲೆ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಜಾಸ್ತಿ ಆಗಿದೆ. ಲಾಲೂ ಪ್ರಸಾದ್ ಅವರ ಯಾದವ್ ಅವರ ಅಧಿಕಾರಾವಧಿಗಿಂತ ಇವರ ಅಧಿಕಾರಾವಧಿಯಲ್ಲಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳಾಗಿದೆ, ಜನರಿಗೆ ವಿಶ್ವಾಸ ಬಂದಿದೆ. ಅದರ ಜೊತೆಗೆ ಮೋದಿ ಅವರ ಪ್ರಭಾವ, ಅಮಿತ್ ಶಾ ಅವರ ಪ್ರಭಾವ, ಅಭಿವೃದ್ಧಿ ಕೆಲಸಗಳು ಇವೆಲ್ಲವೂ ಕೂಡ ಗ್ಯಾರಂಟಿ ಕೊಟ್ಟಿರುವಂಥದ್ದು, 10,000 ರೂಪಾಯಿ ಹಾಕಿರುವಂಥದ್ದು, ಈ ಎಲ್ಲವೂ ಕಾಂಬಿನೇಷನನ್ನು ಗಮನದಲ್ಲಿಟ್ಕೊಂಡು ಅಲ್ಲಿಯ ಜನ, ಬಿಹಾರದ ಜನ ಮತ್ತೊಂದು ಅವಧಿಗೆ ನಿತೀಶ್ ಕುಮಾರ್ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ ಅವ್ರಿಗೆ ಈಗೇನು ಇವರು ನೆಗೆಟಿವ್ ಕ್ಯಾಂಪೇನ್ ಮಾಡಿದಾರಲ್ಲ, 74 ವರ್ಷ ಆಯ್ತು, ಏಜ್ ಆಯ್ತು ಅನ್ನೋದು, ಅವರು ಸೀಸನ್ಡ್ ಪೊಲಿಟಿಕ್ಸು, ಒಬ್ಬ ಅನುಭವಿ ರಾಜಕಾರಣಿ ಮತ್ತು ಬಹುಶಃ ಇದು ಅವರ ಕೊನೆಯ ರಾಜಕೀಯ ಸ್ಟಿಂಟ್ ಆಗಿರ್ಬೋದು, ಹೀಗಾಗಿ ಅವ್ರಿಗೆ ಮತ್ತೊಮ್ಮೆ ಅವಕಾಶ ಕೊಡೋಣ ಅನ್ನುವಂಥ ಕಾರಣಕ್ಕೂ ಕೊಟ್ಟಿರ್ಬೋದು. ಈ ಎಲ್ಲ ಕಾರಣಕ್ಕಾಗಿ ಬಿಹಾರದ ಜನತೆ ಮತ್ತೊಮ್ಮೆ ನಿತೀಶ್ ಕುಮಾರ್ ಅವರ ಕೈ ಹಿಡಿದಿದ್ದಾರೆ ಅಂತ.
ಅಲ್ಲ, ನನಗೆ ಇನ್ನೊಂದು ಸರ್, ಇಲ್ಲಿ ಪೋಲ್ ಡೈರಿ ಸಮೀಕ್ಷೆನಲ್ಲಿ ನೋಡ್ತಾ ಇದ್ರೆ 180ರಿಂದ 209 ಅಲ್ಲಿರುವಂತ ವಿಧಾನಸಭಾ ಕ್ಷೇತ್ರಗಳನ್ನ ನೋಡ್ತಾ ಇದ್ರೇನೆ ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಆಗ್ಬಿಡುತ್ತಾ ಹರಿಯಾಣದ ತರ, ಮಹಾರಾಷ್ಟ್ರದ ತರ? ಏನು ರೀಸನ್ ಇರಬಹುದು ಅಂತ ಕುತೂಹಲ ಇರುವಂತದ್ದು.
ಅದೇ ಬಹುಶಃ ಈ ಎಲ್ಲವೂ ಕಾರಣಗಳು ಅಲ್ಲಿ ಪ್ರತಿಪಕ್ಷಗಳು ತೆಗೆದುಕೊಂಡಂಥ ಏನು ಪೊಲಿಟಿಕಲ್ ಸ್ಟ್ರಾಟಜಿಗಳು ವಿಫಲ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ರಾಹುಲ್ ಗಾಂಧಿ ಅವರು ಸ್ಥಳೀಯ ವಿಷಯಗಳ ಪ್ರಸ್ತಾಪ ಮಾಡ್ದೇ ಕೇವಲ ವೋಟ್ ಚೋರಿ ಒಂದೇ ಹಿಡ್ಕೊಂಡು ಓಡಾಡಿರುವಂಥದ್ದು, ತೇಜಸ್ವಿ ಯಾದವ್ ಅವರ ಪ್ರಭಾವ ಅಲ್ಲಿ ಜಾಸ್ತಿ ಇಲ್ಲದೆ ಇರುವಂಥದ್ದು, ಎಲ್ಲೋ ಒಂದು ಕಡೆ ಲಾಲೂ ಪ್ರಸಾದ್ ಯಾದವ್ ಅವ್ರನ್ನ ಎಲ್ಲೂ ಅವರು ಮುಖ್ಯವಾಹಿನಿಗೆ ತರದೇ ಇರುವಂಥದ್ದು, ಈ ಎಲ್ಲ ಕಾರಣಕ್ಕಾಗಿ ಜನ ಇನ್ನೊಂದು ಅವಧಿಗೆ NDA ಮೈತ್ರಿಕೂಟಕ್ಕೆ ಬೆಂಬಲಿಸಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹ್ಮ್ ಓಕೆ ಕುಮಾರ್ ಸರ್, ಎಲ್ಲ ಎಕ್ಸಿಟ್ ಪೋಲ್ ಅನ್ನ ನೋಡಿದ್ರಿ, ಎಕ್ಸಾಕ್ಟ್ ಪೋಲ್ ಅಲ್ಲ ಒಪ್ಕೊಳ್ತೀನಿ ನಾನು, ಎಕ್ಸಾಕ್ಟ್ ಆಗಿ ಇದೇ ಬರುತ್ತೆ ಅಂತ ಅಲ್ಲ, ಇನ್ನೂ ಕೂಡ ಟೈಮ್ ಇದೆ, 14ನೇ ತಾರೀಕುವರೆಗೂ ನೋಡೋಣ. ಬಟ್ ಈ ರಿಸಲ್ಟ್ ಅನ್ನ ನೋಡಿಕೊಂಡು ಏನ್ ಎಡವಟ್ಟಾಯ್ತು? ಇನ್ನೂ ಕೂಡ ಬಿಲೀವ್ ಮಾಡಲ್ವಾ ಮತಗಳತನ ಆರೋಪನ?
ಅಲ್ಲ, ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೇನೆ, ಇವೇನು ಎಕ್ಸಿಟ್ ಪೋಲ್ಗಳು ಇವರೆಲ್ಲ ಮಾಡಿದ್ದಾರೆ, ಇದಕ್ಕೆ ವ್ಯತಿರಿಕ್ತವಾದಂಥ ರಿಸಲ್ಟು 14ನೇ ತಾರೀಕು ಬರುತ್ತೆ.
ವಿಶ್ವಾಸ ಇದೆ
ಖಂಡಿತ 100ಕ್ಕೆ 200ರಷ್ಟು ವಿಶ್ವಾಸ ಇದೆ. ನಾವೀಗಾಗಲೇ ಅಲ್ಲಿಯ ಜನತೆಗೆ ನಾವೇ ಇಲ್ಲೇ ನಿಂತು ಇಲ್ಲಿಯ ಸ್ಥಳೀಯ ಆಡಳಿತವನ್ನು ನಾವು ನಡೆಸ್ತೇವೆ. ಬಂದು ಬೇರೆಯವರು ಗುಜರಾತಿಗಳು ಬಂದಿಲ್ಲಿ ಚುನಾವಣೆಯನ್ನು ನಡೆಸಿ ನಮ್ಮ ರಾಜ್ಯದ ಭೂಮಿಯನ್ನು, ನಮ್ಮ ಉದ್ಯೋಗವನ್ನು ಕಸ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಮ್ಮ ಬ್ರಿಡ್ಜ್ಗಳು ಕುಸಿಯೋದಕ್ಕೆ ಸಾವಿರಾರು ಸಾವಿರಾರು ಕೋಟಿಗಳು ನಷ್ಟ ಆಗೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ.
ಏನ್ ಮಾತಾಡ್ತಾರೆ, ಹೆಂಗ್ ಗುಜರಾತಿ ಆಗ್ತಾರ್ರಿ? ಹಾಗಾದ್ರೆ ಇಲ್ಲೇನ್ ಡೆಲ್ಲಿಯವ್ರು ಬಂದಿದಾರಾ, ಇಟಲಿಯವ್ರು ಬಂದಿದಾರಾ ಕರ್ನಾಟಕದಲ್ಲಿ? ಮಹೇಶ್
ನಮ್ಮ ನಮ್ಮ
ಒಂದು ನಿಮಿಷ, ಒಂದು ನಿಮಿಷ,
ಅಲ್ಲ, ಇಲ್ಲೇನ್ ಇಟಲಿಯವ್ರು ಬಂದು
ನಮ್ಮ ನಮ್ಮ
ಅವ್ರು ಕಂಪ್ಲೀಟ್ ಕೊಡ್ತೀನಿ ನಿಮಗೆ,
ಆಳ್ವಿಕೆ ಮಾಡ್ತಾ ಇದಾರಾ?
ಉದ್ಯೋಗ ಕೊಡ್ತೀವಿ
ಅವಕಾಶ ಕೊಡ್ತೀನಿ, ಮಾತಾಡಲಿ, ನಿಮ್ಗೂ
ಏನ್
ಅನ್ನೋದನ್ನು
ಅವಕಾಶ ಕೊಡ್ತೀನಿ.
ಮಾತಾಡ್ತಾರೆ?
ಉದ್ಯೋಗ ನಷ್ಟ ಮಾಡಿದಂಥ ಈ NDAಗೆ ನಾವು ಸಹಕಾರ ಕೊಡೋದಿಲ್ಲ.
ಹ್ಮ್ ಹ್ಮ್
ನಾವು ಶತಸಿದ್ಧವಾಗಿ ಈ ಬಾರಿ ಮಹಾಗಠಬಂಧನ ಜೊತೆ ನಿಂತ್ಕೋತೇವೆ ಅಂತ ಅಲ್ಲಿಯ ಜನರು ಘೋಷಣೆ ಮಾಡಿದ್ದಾರೆ ಮತ್ತು ರಸ್ತೆ ರಸ್ತೆಯಲ್ಲೂ ಮೆರವಣಿಗೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಗೊತ್ತಿದೆ. ಇವರು ಕೊನೆ ಕ್ಷಣದಲ್ಲಿ ಫ್ರೀ ಬೀಸ್ ಬಗ್ಗೆ ಫ್ರೀ ಬೀಸ್ ಬಗ್ಗೆ ಇಡೀ ದೇಶ ತುಂಬ ಶಂಕ ಓದ್ತಿದ್ದಂಥ NDA BJP.
ಹ್ಮ್ ಅಲ್ಲ ಕುಮಾರ್ ಸರ್, ಜನ ಸೇರಿದ್ದವರೆಲ್ಲರೂ ಕೂಡ ವೋಟ್ ಹಾಕ್ತಾರೆ ಅಂತ ಏನಿರಲ್ವಲ್ಲ? ಅಲ್ಲ, ಸೇರಿದ ಜನ ಎಲ್ಲ ವೋಟ್ ಹಾಕ್ತಾರಾ?
ಒಂದು ನಿಮಿಷ ನಾನು ಹೇಳ್ತಾ ಇದ್ದೇನೆ.
ಹಾ,
ಆದರೆ ಬಿಹಾರದ ಪರಿಸ್ಥಿತಿಯೇ ಬೇರೆ.
ಬೇರೆ ಇದೆ, ಬಿಹಾರದ ಪರಿಸ್ಥಿತಿ ಬೇರೆ ಇದೆ, ರಿಸಲ್ಟ್ ಬೇರೆ ಬರುತ್ತೆ ಅಂತ ನೀವು ಹೇಳ್ತೀರಿ.
ಇಲ್ಲಿ ಆಯ್ತಪ್ಪ, ಬೇರೆ ಇದೆ. ಜನ ಖಂಡಿತವಾಗೂ NDAಗೆ ಮುಖಭಂಗ ಮಾಡುವುದಂತೂ ಸತ್ಯ.
ಓಕೆ. ಹ್ಮ್
14ನೇ ತಾರೀಕು ಚುನಾವಣೆ ಫಲಿತಾಂಶ ಘೋಷಣೆ ಆಗಿ ಮಾರನೇ ದಿನ ತೇಜಸ್ವಿ ಯಾದವ್ ಅವರು ನಮ್ಮ ಮಹಾಗಠಬಂಧನ್ನು ಸರ್ಕಾರ ರಚನೆ ಮಾಡೋದು ಸ್ವತಃಸಿದ್ಧ ಇದು.
ಹ್ಮ್ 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 ಓಕೆ, ರವೀಶ್ ಅವ್ರು ರಿಯಾಕ್ಟ್ ತಗೋಬಿಡ್ತೀನಿ ಸರ್. ಹೇಳಿ, ಓಟ್ ಚೋರಿ ಅಂತ ಹೇಳ್ತಾ ಇದ್ರು. ಈಗ ಓಟ್ ಚೋರಿ ಬಗ್ಗೆನೇ ಮಾತನಾಡೋದಾದ್ರೆ ನಿಜವಾಗ್ಲೂ ಕೂಡ ಬಿಹಾರದ ಜನತೆ ರಾಹುಲ್ ಗಾಂಧಿಯವರ ಓಟ್ ಚೋರಿಯನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ರೆ ಈ ರಿಸಲ್ಟ್ ಬರ್ತಿತ್ತಾ?
ಅದು ಇನ್ನೂ ನೀವು ತುಂಬ ಬಹಳ ಬೇಗ ಹೇಳ್ತಾ ಇದ್ದೀರಿ ಮಾತು ಅಂತ ನಾನು ಅನ್ಕೋತೀನಿ.
ನಾನು ಈಗಲೂ ಸ್ಟ್ಯಾಂಡ್ ಆಗಿದ್ದೀನಿ.
ಯಾಕೆಂದರೆ ಇದು ಎಕ್ಸಿಟ್ ಪೋಲ್ ಪ್ರಕಾರ ನೀವೇ ಹೇಳಿದ ಹಾಗೆ
ಒಂದ್ ನಿಮಿಷ, ಒಂದ್ ನಿಮಿಷ. ETG Bihar ಇದು ಮಹಾಗಠಬಂಧನ್ಗೆ 150 ಕೊಡ್ತಾ ಇದೆ.
ನಾನು ಆಗಲೇ ಓದಿ ಹೇಳಿದೆ
ETG, ಒಂದ್ ನಿಮಿಷ, ಒಂದ್ ನಿಮಿಷ. ETG Bihar ಈ ಎಕ್ಸಿಟ್ ಪೋಲ್ NDAಗೆ 82, ಮಹಾಗಠಬಂಧನ್ಗೆ 155, ಅದರ್ಸ್ 1ರಿಂದ 5.
ನೋಡಿ, ಅಲರ್ಟ್ ಆಗ್ಬಿಟ್ರಿ ಈಗ.
ಅಂದ್ರೆ ಜನ್ ಸುರಾಜ್ ಪಕ್ಷನ ಗೊತ್ತಿಲ್ಲ. ಬಟ್ ಈಗ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಯಾವುದೇ ಎಕ್ಸಿಟ್ ಪೋಲ್ಗಳನ್ನ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಈ ಎಲ್ಲಾ ಎಕ್ಸಿಟ್ ಪೋಲ್, ದೈನಿಕ್ ಭಾಸ್ಕರ್ ಆಗಿರ್ಬೋದು, ದೆಹಲಿ ಸತ್ತಾ ಬಜಾರ್ ಆಗಿರ್ಬೋದು, ಮ್ಯಾಟ್ರಿಜ್ ಆಗಿರ್ಬೋದು, DV research ಆಗಿರ್ಬೋದು, ಈ ಎಲ್ಲವೂ ಕೂಡ ನ್ಯಾಷನಲ್ ವೈಸ್ ಆಗುತ್ತೆ. ಯಾವುದೇ ಎಲೆಕ್ಷನ್ ಸಂದರ್ಭದಲ್ಲಿ ಈ ಎಲ್ಲವೂ ಕೂಡ ಕೊಡುತ್ತೆ. ಈ ಎಲ್ಲಾ ಸಮೀಕ್ಷೆಗಳು ಕೂಡ ಅಥವಾ ಎಲ್ಲಾ ಸಮೀಕ್ಷೆ ಏಜೆನ್ಸಿಗಳು ಕೂಡ ಸಮೀಕ್ಷೆಗಳನ್ನ ಕೊಡುತ್ತೆ. ಬಟ್ ಈಗ ಬಿಹಾರಕ್ಕೆ ಸಂಬಂಧಪಟ್ಟಂತಹ ಒಂದು ಏಜೆನ್ಸಿ ಕೊಟ್ಟಿರೋದು ETG, ಅದು ಬಿಹಾರಕ್ಕೆ ಮಾತ್ರ ಸಂಬಂಧಪಟ್ಟದ್ದು.
ETG.
ಸೊ ಅದು ನನಗೆ ಗೊತ್ತಿದ್ದ ಪ್ರಕಾರ ಮೇ ಬಿ ಅಲ್ಲಿ ಪಲ್ಸ್ ಗೊತ್ತಿರಬಹುದಾ, ಯಾಕಂದ್ರೆ ಲೋಕಲ್ ಆಗಿರುವ ಕಾರಣಕ್ಕಾಗಿ. ಏನ್ ಹೇಳ್ತೀರಿ?
ಸರ್, ನಾನು ನನ್ನ ಕಡೆಯಿಂದ ಏನು ಹೇಳ್ಬೇಕಂದ್ರೆ, ಈ ಯಾವುದೇ ಎಕ್ಸಿಸ್ಟ್ಗಳು ಏನಾದ್ರು ಬರಲಿ, ನಿಜವಾದ ಎಕ್ಸಿಟ್ ಪೋಲ್ ಕೊಡೋರು ನಿತೀಶ್ ಕುಮಾರ್.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಯಾರು ಎಷ್ಟಾರ ಸೀಟ್ ತೊಗೊಳ್ಳಿ, ಅವ್ರು ಏನು ತಲೆ ಕೆಡಿಸ್ಕೊಳ್ಳಲ್ಲ.
ಹಾ
ಅವ್ರಿಗೆ ಯಾವಾಗ ಮನಸ್ಸು ಬದಲಾಯಿಸುತ್ತೆ, ಯಾವಾಗ ಅವ್ರಿಗೆ ಉಸುಗಿರುತ್ತೆ ವಾತಾವರಣ ಎಲ್ಲಿ ಪ್ರಾರಂಭ ಆಗುತ್ತೆ ಅಂತ ಅವ್ರೊಬ್ರಿಗೆ ಮಾತ್ರ ಗೊತ್ತಿರ್ತದೆ.
ಹ್ಮ್ ಓಕೆ
ಅವರು 100 ತಗೊಳ್ಳಿ, 109 ತಗೊಳ್ಳಿ, 8 ತಗೊಳ್ಳಿ, ಎಷ್ಟಾರು ತಗೊಳ್ಳಿ, ಅಂತಿಮವಾಗಿ ಇಲ್ಲ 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 ಭಾಳ ಇದೆ.
ಹ್ಮ್ ಬಟ್ ಆ ಸಾಧ್ಯತೆಗಳು ತೀರಾ ಕಡಿಮೆ ಇದೆ.
ನಾವು ಎಷ್ಟೇ ಒಂದು ಸರಿ ನಾವು ಇಲ್ಲ, ನೀವು ಸೆಂಟ್ರಲ್ಲಾರ ಪವರ್ ಇರಲಿ, ರೈಟಲ್ಲಾರು ಲೆಫ್ಟಲ್ಲಾರು ಇರಲಿ, ನಿತೀಶ್ ಕುಮಾರ್ ಯಾವ ಥರ ಕಾರ್ಡ್ ಪ್ಲೇ ಮಾಡಿದ್ದಾರೆ ಅಂತ ನಾವು ಕಳೆದ ಚುನಾವಣೆಗಳಲ್ಲಿ ಕಳೆದ ಫಲಿತಾಂಶ ಬಂದ ಮೇಲೂ ನಾವು ನೋಡಿದ್ದೀವಿ.
ಸೆಂಟ್ರಲ್ ಅಲ್ಲಿ ಪವರ್ ಇದೆ ಸರ್. ಹ್ಮ್ ಹ್ಮ್ ಹ್ಮ್
ಅವರು ಭಾರತದ ಪೊಲಿಟಿಕಲ್ ಜಂಪಿಂಗ್ ಸ್ಟಾರ್ ನಂಬರ್ 1, ಇಂಡಿಯಾದಲ್ಲೇ ನಂಬರ್ 1 ಪೊಲಿಟಿಕಲ್ ಜಂಪಿಂಗ್ ಸ್ಟಾರ್.
ಹ್ಮ್
ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಅವರಿಗೆ ಏನು ಮನಸ್ಥಿತಿ ಬದಲಾಗುತ್ತೆ, ಅವ್ರದ್ದು ಒಂದು ವಿಶೇಷವಾದಂಥ ಒಂದು ಪವರ್ ಏನಂದರೆ ಅವರಲ್ಲಿರೋ ಎಲ್ಲ ಶಾಸಕರು ಅವ್ರು ಹೇಳ್ದಂಗೆ ಕೇಳ್ತಾರೆ.
ಹ್ಮ್
ಅದೊಂದು ಅವ್ರಿಗೆ ದೈವದತ್ತ ಕೊಡುಗೆ.
ಹ್ಮ್
ಆದರೆ ಕರ್ನಾಟಕದಲ್ಲಿ ಲೆಕ್ಕ ಬಂದರೆ ಆ ಥರ ಬರಲ್ಲ. ನಿಮಗೆ ಬಿಹಾರದ ಚುನಾವಣೆ ಏನು ಗೊತ್ತಾ ಸರ್, ಬಿಹಾರಲ್ಲಿ ನಿಮಗೆ ನೋಡಿ BJP ಎಷ್ಟಾರು ತೊಗೊಳ್ಳಿ, 80 ಸೀಟ್ ತೊಗೊಳ್ಳಿ, 70 ಸೀಟ್ ತೊಗೊಳ್ಳಿ, ಇಲ್ಲ ನಿತೀಶ್ ಅವ್ರನ್ನ ಬಿಟ್ಟು ರಾಜಕೀಯ ಮಾಡೋಕ್ಕಾಗಲ್ಲ.
ಹಾ ಹ್ಮ್
ಇವರು RJD ಅವರು ಅತಿ ದೊಡ್ಡ ಪಕ್ಷ ಹೊರಹೊಮ್ಮಿದ್ರೂ ಸಹ ಅವರಿಗೆ ಸರಿಯಾದ ಒಬ್ಬ ಪಾಲುದಾರ ಇಲ್ಲದೆ ಇರೋದು, ಕಾಂಗ್ರೆಸ್ ಕೇವಲ ಒಂದಂಕಿ ದಾಟದೇ ಇರೋದ್ರಿಂದ ಅವ್ರಿಗೆ ತುಂಬ ಹಿನ್ನಡೆ ಆಗ್ತಾ ಇರೋದು ಎಲ್ಲ ಚುನಾವಣೆಗಳನ್ನು ನಾವು ಕಂಡ್ಕೊಂಬರ್ತೀವಿ.
ಹ್ಮ್
ದಿನೇ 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 ಕಾಂಗ್ರೆಸ್ದು ಏನೋ ಕಡಿಮೆ ಆಗ್ತಾ ಇದೆ ಪ್ರಭಾವ ಬಿಹಾರಲ್ಲಿ.
ಹ್ಮ್
ಆದರೆ ಈಗ ಇವರು ಹೊಸದು ಜನ್ ಸ್ವರಾಜ್ ಪ್ರಶಾಂತ್ ಕಿಶೋರ್ ಅವ್ರು ಬಂದಿದ್ದಾರಲ್ಲ, ಅವರು ಎಷ್ಟು ಪರ್ಸೆಂಟೇಜ್ ಓಟ್ ತಗೋತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಷ್ಟೆಷ್ಟು ಪರ್ಸೆಂಟೇಜಲ್ಲಿ ಯಾರ್ಯಾರನ್ನ ಸೋಲ್ಸಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇವಾಗ ನೀವು ಹೇಳ್ತಾ ಬಂದಿರಿ ಎಲ್ಲ ಸಮೀಕ್ಷೆಗಳು ಏನೋ NDAಗೆ ಭಾರಿ ಬಹುಮತನ ಕೊಡ್ತಾ ಇದ್ದಾರೆ. ಆದರೆ ಒಂದೋ ಎರಡು ಚಾನೆಲ್ಗಳು, ಒಂದೋ ಎರಡು ಸಮೀಕ್ಷೆಗಳು ಮಾತ್ರ ಕಾಂಗ್ರೆಸ್ ಮತ್ತು ಮಹಾಗಠಬಂಧನ್ಗೆ ಕೊಡ್ತಾ ಇದೆ. ವಾಸ್ತವವಾಗಿ ಕೊನೆಯದಾಗಿ ಏನು ಹೇಳ್ಬೇಕಂದ್ರೆ, ಅಲ್ಟಿಮೇಟಾಗಿ ನಿತೀಶ್ ಕುಮಾರ್ ಅವರು ಇದರ ಫಲಿತಾಂಶನ ನಿರ್ಧಾರ ಮಾಡ್ತಾರೆ. ಯಾರ್ಯಾರು ಎಷ್ಟೆಷ್ಟು ಸೀಟ್ ತಗೋತಾರೆ ಅನ್ನೋದ್ರಲ್ಲಿ ನಿತೀಶ್ ಅವ್ರು ಏನಾದ್ರು 30ರಿಂದ 40 ತಗೊಂಡ್ರು ಅಂದರೆ ಅವ್ರು ಯಾವಾಗ ಏನು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಪಲ್ಟು ರಾಮನ ಹೆಸರನ್ನ ಮತ್ತೊಮ್ಮೆ ಚಾಲ್ತಿಗೆ ತಗೊಬಂದು ಬಿಹಾರದ ಜನತೆ ಕೊಟ್ಟಿರೋ ತೀರ್ಮಾನ ಉಲ್ಟಾ ಪಲ್ಟಾ ಮಾಡೋದ್ರಲ್ಲಿ ಅವರು ನಿಸ್ಸೀಮರಾಗಿದ್ದಾರೆ.